ಧರ್ಮಸ್ಥಳದಲ್ಲಿ ಬುರುಡೆ ಗ್ಯಾಂಗ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ದಿನಕ್ಕೊಂದು ಟ್ವಿಸ್ಟು, ದಿನಕ್ಕೊಂದು ತಿರುವನ್ನ ಪಡೆದುಕೊಳ್ತಾ ಇರುವಂಥದ್ದು. ಬಹಳಷ್ಟು ಒಂದಿಷ್ಟು ಗಂಭೀರವಾಗಿ ಒಂದು ಏನು ಕೇಳಿ ಬರ್ತಾ ಇದೆ ಅಂತಂದಾಗ, ಈ ಬುರುಡೆ ಗ್ಯಾಂಗ್ ಯಾವ ರೀತಿಯಾಗಿ ಪ್ಲಾನ್ ಅನ್ನ ಮಾಡ್ಕೊಳ್ತು, ಏನ್ ಕತೆ ಅನ್ನುವಂಥದ್ದು ಇದೆಯಲ್ಲ ರೋಶ್ನಿ, ಬಹಳಷ್ಟು ಸದ್ದನ್ನ ಮಾಡ್ತಾ ಇರುವಂಥದ್ದು.
ಎಸ್.
ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಬ್ರೇಕಿಂಗ್ ಕೂಡ ಇದೆ, ಏನಿದೆ ಅನ್ನೋದ್ರ ಬಗ್ಗೆ ಗಮನಿಸ್ತಾ ಹೋಗೋಣ ಒಂದಿಷ್ಟು. ಎಸ್ ನಾವು ಧರ್ಮಸ್ಥಳ ಬುರುಡೆ ಷಡ್ಯಂತ್ರಕ್ಕೆ ಒಂದಿಷ್ಟು ಟ್ವಿಸ್ಟ್ ಅನ್ನ ಸಿಕ್ಕಿದೆ. ಬೆಂಗಳೂರಿನಲ್ಲಿ ಬುರುಡೆ ಷಡ್ಯಂತ್ರ ನಡೆದಿತ್ತು ಅನ್ನುವಂಥದ್ದು ಒಂದಿಷ್ಟು ಎಸ್ ಐ ಟಿ ಅಧಿಕಾರಿಗಳು ಸಾಬೀತನ್ನ ಮಾಡಿಬಿಟ್ಟಿದ್ದಾರೆ. ರೆಬಲ್ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ಮಾಹಿತಿ ನೋಡಿ. ರಾತ್ರಿ ಬೆಳ್ತಂಗಡಿ ಕಚೇರಿಗೆ ತಲುಪಿದಂತ ಎಸ್ ಐ ಟಿ ತಂಡ ಬೆಂಗಳೂರಿನಲ್ಲಿ ಮಹಜರು ಮುಗಿಸಿ ವಾಪಸ್ ಆಗಿದೆ ಎಸ್ ಐ ಟಿ ತಂಡ. ದಕ್ಷಿಣ ಕನ್ನಡ ಬೆಳ್ತಂಗಡಿ ಠಾಣೆಯಲ್ಲಿ ಎಸ್ ಐ ಟಿ ಕಚೇರಿಯಲ್ಲಿ ಅಧಿಕಾರಿಗಳು ಇದೀಗ ಅಲ್ಲೇ ಇದ್ದಾರೆ. ಇಂದು ಚಿನ್ನಯ್ಯನಿಗೆ ವೈದ್ಯಕೀಯ ಪರೀಕ್ಷೆ ಅನ್ನುವಂಥ ಮಾಹಿತಿ. ಯಾಕಂದ್ರೆ ಬೆಂಗಳೂರಿನಲ್ಲಿ ಎಲ್ಲಾ ಸ್ಥಳ ಮಹಜರು ಮುಗೀತು. ಸೊ ಹಾಗಾಗಿ ಸೊ ಈಗಾಗಲೇ ರೋಶ್ನಿ ಗಮನಿಸಬೇಕಾಗಿರುವಂಥದ್ದು, ಬೆಂಗಳೂರಿನಲ್ಲಿ ಮಹಜರು ಮಾಡುವಂಥ ಎಲ್ಲಾ ಕಾರ್ಯ ಮುಗೀತು.
ಹ್ಮ್
ಈಗ ಇನ್ನು ಬೆಳ್ತಂಗಡಿಗೆ ಹೋಗಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು.
ಹ್ಮ್
ಈಗ ಇವತ್ತು ಕೂಡ ವೈದ್ಯಕೀಯ ಪರೀಕ್ಷೆ ಇದೆ ಅನ್ನುವಂಥದ್ದು ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಮತ್ತೊಂದು ಕಡೆ ಬೆಂಗಳೂರಿನಲ್ಲಿ ಸ್ಥಳ ಮಹಜರು ಮುಗೀತಾ ಅಥವಾ ಎಸ್ ಐ ಟಿ ಅಧಿಕಾರಿಗಳು ಮತ್ತೆ ಬರಬಹುದಾ ಅನ್ನುವಂಥದ್ದು. ಯಾಕಂದ್ರೆ ಜಯಂತ್ ಮನೆ ಅಷ್ಟೇ ಮುಗಿದಿದ್ದಲ್ವಾ, ಇನ್ನು ಗಿರೀಶ್ ಮಟ್ಟಣ್ಣವರ ಮನೆಯೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಶೋಧ ಮಾಡ್ತಾರೆ, ಸ್ಥಳ ಮಹಜರು ಮಾಡ್ತಾರೆ ಅನ್ನುವಂಥ ಒಂದಿಷ್ಟು ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇತ್ತು.
ಹ್ಮ್ ಹ್ಮ್
ಬಟ್ ಇಷ್ಟೇ ಮಾಹಿತಿಯನ್ನು ತೆಗೆದುಕೊಂಡು ಹೋಗಿದ್ದಾರೆ ಅಂತಂದ್ರೆ ಮತ್ತೆ ವಾಪಸ್ ಕೂಡ ಬರಬಹುದು ಅನ್ನುವಂಥದ್ದು ಕೂಡ ಬಹಳ ಸ್ಪಷ್ಟವಾಗಿ ಇಲ್ಲಿ ಗೊತ್ತಾಗ್ತಾ ಇದೆ.
ಹ್ಮ್
ಸೊ ಇವತ್ತು ಷಡ್ಯಂತ್ರ ಮತ್ತೊಂದು ಟ್ವಿಸ್ಟು, ಮತ್ತೊಂದು ಕತೆ ಏನ್ ಆಗಬಹುದು, ಏನೆಲ್ಲ ಬೆಳವಣಿಗೆ ಆಗಬಹುದು. ಯಾಕಂದ್ರೆ ಧರ್ಮಸ್ಥಳದಲ್ಲಿ ಆಗ್ತಾ ಇರುವಂಥ ಒಂದು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇಡೀ ದೇಶಾದ್ಯಂತ ಸಾಕಷ್ಟು ಸಂಚಲನವನ್ನ ಮೂಡಿಸ್ತಾ ಇದೆ. ಸೊ ಹಾಗಾಗಿ ಏನು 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 ಬೆಳವಣಿಗೆ ಆಗಬಹುದು ರೋಶ್ನಿ ಇವತ್ತು ಇವತ್ತಿನ ದಿನ ಅಂತ?
ಹ್ಮ್ ನೋಡಿ, ಒಂದು ಕಡೆ ಈಗ ಶನಿವಾರ ಅಷ್ಟೇ ಬೆಂಗಳೂರಲ್ಲಿ ಬಂದು ಎಲ್ಲಾ ಒಂದು ಏನು ತನಿಖೆ ಮುಗಿಸಿ ಹೋಗಿದ್ದಾರೆ ಜಯಂತ್ ಮನೆಯಲ್ಲಿ.
ಹ್ಮ್ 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 ಹೌದು,
ಅದಾದ ನಂತರ ಈಗ ಎಸ್ ಐ ಟಿ ಅಧಿಕಾರಿಗಳು ಎಲ್ಲರೂ ಕೂಡ ಇದೀಗ ವಾಪಸ್ ಧರ್ಮಸ್ಥಳಕ್ಕೆ ಹೋಗಿರುವಂತದ್ದು.
ಎಸ್ ಎಸ್
ಅಂದ್ರೆ ಬೆಳ್ತಂಗಡಿ ಎಸ್ ಐ ಟಿ ಕಚೇರಿ ಏನಿದೆ ಅಲ್ಲಿ ಹೋಗಿದ್ದಾರೆ.
ಅಲ್ಲಿ ಹೌದು.
ಅಲ್ಲಿ ಇಲ್ಲಿಂದ ಒಂದಷ್ಟು ಮಾಹಿತಿಯನ್ನ ಸಂಗ್ರಹ ಮಾಡ್ಕೊಂಡು ಹೋಗಿದ್ದಾರೆ.
ಹ್ಮ್ ಹ್ಮ್
ಹಾಗಾದ್ರೆ ಈ ಒಂದು ಮಾಹಿತಿ ಪಡೆದ ನಂತರ ಮುಂದಿನ ನಡೆ ಏನು? ಈಗಾಗ್ಲೇ ನೋಡಿ, ಆ, ಜಯಂತ್ ಅಥವಾ ಈಗ ಚಿನ್ನಯ್ಯನ ಕಸ್ಟಡಿಗೆ ತೆಗೆದುಕೊಂಡಿದ್ದಾರೆ ಅಂತ ಈಗಾಗಲೇ ನಮ್ಗೆಲ್ಲರಿಗೂ ಗೊತ್ತಿದೆ.
ಹ್ಮ್
ಇನ್ನೇನು ಒಂದು ಅಥವಾ ಎರಡು ದಿನದಲ್ಲಿ ಈ ಒಂದು ಕಸ್ಟಡಿ ಅಂತ್ಯ ಆಗುತ್ತೆ.
ಎಸ್ ಅಂತ್ಯ ಆಗುತ್ತೆ.
ಕಾರಣ ಇಲ್ಲಿ ಹತ್ತರಿಂದ ಹನ್ನೊಂದು ದಿನ ಈ ಒಂದು ಕಸ್ಟಡಿ ಕಸ್ಟಡಿಯಲ್ಲಿ ಇಟ್ಕೊಂಡಿರ್ತಾರೆ ಜಯ ಏನು ಚಿನ್ನಯ್ಯನ ಅಂತ ಹೇಳ್ತಾ ಇದ್ವಿ.
ಹ್ಮ್ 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 ಹ್ಮ್
ಹಾಗಾಗಿ ಬಹುಶಃ ಇನ್ನ ಒಂದು ಒಂದು ಅಥವಾ ಎರಡು ದಿನದಲ್ಲಿ ಈ ಒಂದು ಕಸ್ಟಡಿ ಕೂಡ ಅಂತ್ಯ ಆಗುವಂತ ಸಾಧ್ಯತೆ ಇದೆ.
ಎಸ್
ಈ ಒಂದು ಕಸ್ಟಡಿ ಸಂದರ್ಭದಲ್ಲಿ ಏನೆಲ್ಲಾ ವಿಚಾರಣೆ ಮಾಡಿರಬಹುದು, ಏನೆಲ್ಲಾ ಮಾಹಿತಿ ಇದೆ, ಅದರ ಜೊತೆಗೆ ನೋಡಿ ಇಲ್ಲೇ ಇದು ಮುಗ್ದೋಗುವಂತಹ ಸೀನ್ ಯಾಕೋ ಕಾಣ್ತಾ ಇಲ್ಲ ನನಗೆ.
ಹೌದು.
ಯಾಕೆ ಅಂತಂದ್ರೆ ಹತ್ತು ಹನ್ನೊಂದು ದಿನ ಏನೋ ಕಸ್ಟಡಿಯಲ್ಲಿ ತೆಗೆದುಕೊಂಡಿದ್ರು ಚಿನ್ನಯ್ಯನ, ಆದ್ರೆ ಇಷ್ಟಕ್ಕೆ ನಿಲ್ಲಿಸ್ಬಿಡ್ತಾರ ಹಾಗಾದ್ರೆ?
ಹ್ಮ್ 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 ಹೌದು. ಎಸ್
ಖಂಡಿತ ಇಲ್ಲ. ಬಹುಶಃ ಮುಂದೆಯೂ ಕೂಡ ವಿಚಾರಣೆ ನಡೆಸಬಹುದು.
ಈಗ ಈಗ ನೋಡಿ, ಒಂದು ರೀತಿಯಾಗಿ ಇನ್ಸೈಡ್ ಮಾಹಿತಿ ಇರುವಂತದ್ದು ಏನು ಅಂತಂದ್ರೆ, ಇಲ್ಲಿ ತುಂಬಾ ಒಂದು ಸೀಕ್ರೆಟ್ ಆಗಿ, ತುಂಬಾ ಗೌಪ್ಯವಾಗಿ, ಅದರ ಜೊತೆಗೆ ತುಂಬಾ ವಿಭಿನ್ನವಾಗಿ ಎಸ್ ಐ ಟಿ ಅವರು ತನಿಖೆ ನಡೆಸ್ತಿದ್ದಾರೆ ಅಂತೆ.
ತನಿಖೆಯನ್ನ ಮಾಡ್ದೆ.
ಸೊ ಹಾಗಾಗಿ ಯಾವ ರೀತಿಯಾಗಿ ತನಿಖೆ ಮಾಡ್ತಿದ್ದಾರೆ, ಏನಾಗ್ತಿದೆ ಅನ್ನೋದು ನಿಜವಾಗ್ಲೂ ಕೂಡ ಇಲ್ಲಿ ಗೊಂದಲ ಇದೆ, ಕನ್ಫ್ಯೂಷನ್ ಇದೆ, ಬಹಳಷ್ಟು ಪ್ರಶ್ನೆ ಇದೆ. ಯಾಕೆ ಅಂತಂದ್ರೆ ಬೆಂಗಳೂರಿಂದ ಈಗ ವಾಪಸ್ ಹೋಗಿದ್ದಾರೆ, ವಾಪಸ್ ಬರ್ಬಹುದು ಅಥವಾ ಬೇರೆ ಭಾಗಕ್ಕೂ ಹೋಗಬಹುದು ಸಿರಾಜ್. ಯಾಕೆ ಅಂತಂದ್ರೆ ಈಗಾಗ್ಲೇ ನೋಡಿ, ತಮಿಳ್ನಾಡು ಮತ್ತೆ ಬೇರೆ ಬೇರೆ ಭಾಗದಲ್ಲೂ ಕೂಡ ಚಿನ್ನಯ್ಯ ಅಲ್ಲೇ ಅಲ್ಲಿ ಅಲ್ಲಿ ಸುತ್ತಾಡೋದು ಅಥವಾ ಅಲ್ಲಿ ಸ್ವಲ್ಪ ದಿನ ಇರೋದು, ಇಲ್ಲಿ ಸ್ವಲ್ಪ ದಿನ ಇರೋದು, ಇವೆಲ್ಲವೂ ಕೂಡ ಮಾಡಿದ್ದಾನೆ.
ಚಿನ್ನಯ್ಯನ ಮನೆಗೆ, ಹೌದು.
ಹಾಗಾಗಿ ಆ ಒಂದು ಭಾಗಗಳಲ್ಲೂ ಕೂಡ ಬಹುಶಃ ಹೋಗಿ ಒಂದು ಶೋಧ ಕಾರ್ಯನೋ ಅಥವಾ ತನಿಖೆನೋ ಮಾಡುವಂತ ಸಾಧ್ಯತೆ ಇದೆ.
ಎಸ್ ಎಸ್ ಐ ಟಿ ಅಧಿಕಾರಿಗಳ ಈಗೇನು ಕಸ್ಟಡಿಯಲ್ಲಿ ಇರುವಂತ ಚಿನ್ನಯ್ಯ ಏನಿದಾನಲ್ಲ, ಅವನು ಕಸ್ಟಡಿ ಅಂತ್ಯ ಆಗುವಂತ ಸಮಯ ಬಂದಿದೆ. ಸೊ ಹಾಗಾಗಿ ಒಂದಿಷ್ಟು ಕೋರ್ಟ್ಗೆ, ಬೆಳ್ತಂಗಡಿ ಕೋರ್ಟ್ಗೆ ಒಂದಿಷ್ಟು ಹಾಜರುಪಡಿಸ್ತಾರೆ. ಹಾಜರುಪಡಿಸಿದಂತ ಸಂದರ್ಭದಲ್ಲೂ ಕೂಡ ನ್ಯಾಯಾಧೀಶರಿಗೆ ಮತ್ತೊಂದಿಷ್ಟು ಮನವಿಯನ್ನ ಮಾಡಬಹುದು. ಯಾಕಂದ್ರೆ ಚಿನ್ನಯ್ಯನ ವಿಚಾರಣೆ ಇನ್ನೂ ಕೂಡ ಪೂರ್ಣಗೊಂಡಿಲ್ಲ, ಇನ್ನೂ ಕೆಲವೊಂದಿಷ್ಟು ಸ್ಥಳಗಳು ಬಾಕಿ ಇದೆ. ಹಾಗಾಗಿ ಇನ್ನೊಂದಿಷ್ಟು ದಿನಗಳ ಕಾಲ ನಮ್ಮ ಕಸ್ಟಡಿಗೆ ಕೊಡಬೇಕು ಅಂತ ಒಂದಿಷ್ಟು ನ್ಯಾಯಾಧೀಶರಲ್ಲಿ ಮನವಿ ಕೂಡ ಮಾಡಬಹುದು. ಯಾಕಂದ್ರೆ ಈಗ ಆಗಿರುವಂತಹ ವಿಚಾರಣೆ ನೋಡಿದಂತ ಸಂದರ್ಭದಲ್ಲಿ ಇನ್ನೂ ಕೂಡ ಸಂಪೂರ್ಣವಾಗಿ ಮುಗ್ದಿಲ್ಲ, ಬಹಳಷ್ಟು ಸ್ಥಳ ಮಹಜರ್ ಇದೆ, ಬಹಳಷ್ಟು ಮಾಹಿತಿಯು ಕೂಡ ಹೊರಹಾಕುವಂತ ಕೆಲಸ ಇದೆ. ಹೇಳಿರುವಂಥದ್ದು ಕೇವಲ ಇಲ್ಲಿ ಇಪ್ಪತ್ತರಿಂದ ಒಂದು ಮೂವತ್ತು ಪರ್ಸೆಂಟ್ ಅಷ್ಟೇ ಅನ್ಕೋತೀನಿ. ಸೊ ಹಾಗಾಗಿ ಇನ್ನೂ ಎಪ್ಪತ್ತೈದು ಪರ್ಸೆಂಟ್ ಹೊರಗೆ ತೆಗೆಯುವಂಥದ್ದಿದೆ. ಸತ್ಯಾಸತ್ಯದ ಅಂಶ ಹೊರಗೆ ಬರಬೇಕು ಅಂತಂದಾಗ ಇನ್ನೂ ಕೂಡ ವಿಚಾರಣೆ ಬಾಕಿ ಇದೆ ಅನ್ನುವಂಥ ಕಾರಣದಿಂದಾಗಿ ನ್ಯಾಯಾಧೀಶರ ಮುಂದೆ ಒಂದಿಷ್ಟು ಎಸ್ ಐ ಟಿ ಅಧಿಕಾರಿಗಳು ಮನವಿ ಕೂಡ ಇಡಬಹುದು ಅನ್ನುವಂಥ ಮಾಹಿತಿ ಕೂಡ ಒಂದಿಷ್ಟು ಲಭ್ಯವಾಗ್ತಾ ಇದೆ. ನೋಡೋಣ ನೋಡೋಣ ಮುಂದೆ ಏನಾಗುತ್ತೆ, ಏನು ಕತೆ ಅನ್ನುವಂಥದ್ದು. ನೋಡಿ, ಮತ್ತೊಂದು ಬ್ರೇಕಿಂಗ್ ಕೂಡ ಇದೆ.
ಎಸ್, ಬುರುಡೆ ಗ್ಯಾಂಗ್ಗೆ ಕಾದಿದೆ ಗಂಡಾಂತರ. ಷಡ್ಯಂತ್ರದ ಗುಟ್ಟು ಬಿಚ್ಚಿಡುತ್ತಾ ಚಿನ್ನಯ್ಯನ ಮೊಬೈಲ್. ಮೂರು ಫೋನ್ಗಳ ರಿಟ್ರೀವ್ಗೆ ಮುಂದಾಗಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಐವರ ಸುತ್ತ ಎಸ್ಐಟಿ ಅಧಿಕಾರಿಗಳ ಚಿತ್ತ. ಸೆಪ್ಟೆಂಬರ್ ಮೂರರಂದು ಚಿನ್ನಯ್ಯನ ಎಸ್ಐಟಿ ಕಸ್ಟಡಿ ಅಂತ್ಯ ಆಗತ್ತೆ. ಎಸ್ಐಟಿ ಅಧಿಕಾರಿಗಳ ಮುಂದಿನ ನಡೆಯೇ ನಿಗೂಢವಾಗಿದೆ. ಬಯಲಾಗ್ತಿದೆ ಷಡ್ಯಂತ್ರದ ಬುರುಡೆ ರಹಸ್ಯ.
ಎಸ್
ನೋಡಿ, ಬುರುಡೆ ಗ್ಯಾಂಗ್ಗೆ ನಿಜವಾಗ್ಲೂ ಇಲ್ಲೆಲ್ಲ ಮಾರಿ ಹಬ್ಬ ಕಾದಿದೆ ಅಂತ ಅನಿಸ್ತಾ ಇದೆ. ಕಾರಣ ಇಲ್ಲಿ ಆ ಒಂದು ಚಿನ್ನಯ್ಯನ ಮೊಬೈಲ್ ಏನಿದೆ, ಆ ಒಂದು ಮೊಬೈಲ್ ಅಲ್ಲಿ ಒಂದಲ್ಲ ಎರಡು ಮೊಬೈಲ್ಗಳು ಈಗಾಗಲೇ ಚಿನ್ನಯ್ಯ ಅವ್ರದ್ದು ಎರಡು ಮೊಬೈಲ್ಗಳನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ ಎಸ್ I T ಅಧಿಕಾರಿಗಳು. ಹಾಗಾಗಿ ನೋಡಿ, ಈಗಾಗಲೇ ನಾ ಹೇಳಿದೆ, ಮುಂದಿನ ನಡೆಯೇ ನಿಜವಾಗ್ಲೂ ನಿಗೂಢ ಆಗಿರುವಂತದ್ದು. What next ಅಂತ ಅಂದ್ರೆ ಇಲ್ಲಿ ನಮಗ್ ಗೊತ್ತಿಲ್ಲ ಅಷ್ಟೇ what next ಅಂತ. ಅಂದ್ರೆ ಅವ್ರಿಗಂತೂ ಎಲ್ಲವೂ ಕೂಡ
ಎಸ್ ಐ ಟಿ ಅಧಿಕಾರಿಗಳು ಬಹಳ ಎಚ್ಚರಿಕೆ ಹೆಜ್ಜೆಗಳನ್ನ ಇಡ್ತಾ ಇದ್ದಾರೆ.
ಹಾಗಾಗಿ ಮುಂದಿನ ಪ್ಲಾನಿಂಗ್ ಈಗಾಗಲೇ ಅವ್ರು ಮಾಡ್ಕೊಂಡಿರ್ತಾರೆ ಬಹುಶಃ. ಆದ್ರೆ ನಮಗೇನು ಗೊತ್ತಿಲ್ಲ, ಇಲ್ಲಿ ನಮಗೇನು ಗೊತ್ತಾಗೋದಿಲ್ಲ. ಯಾಕೆ ಅಂತಂದ್ರೆ ಯಾವುದೇ ಮಾಹಿತಿ ಬಿಟ್ಕೊಡ್ತಾ ಇಲ್ಲ. ಹಾಗಾಗಿ ಇದೀಗ ಎರಡು ಮೊಬೈಲ್ಗಳನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಅದ್ರ ಜೊತೆಗೆ ಈಗ ಚಿನ್ನಯ್ಯ ಇರ್ಬೋದು, ಚಿನ್ನಯ್ಯ ಅವರ ಗ್ಯಾಂಗ್ ಇರ್ಬೋದು, ಅಥವಾ ಗ್ಯಾಂಗ್ ನ ಹೊರತುಪಡಿಸಿ ಇನ್ನ ಬೇರೆ ಯಾರಾದ್ರೂ ಇದ್ದಾರಾ? ಬೇರೆ ರೀತಿ ಒತ್ತಡಗಳು ಇದೆಯಾ? ಬೇರೆ
ಈಗ ಈಗ ರೋಶ್ನಿ, ಎಸ್, ಈಗಿರುವಂತ ಬುರುಡೆ ಗ್ಯಾಂಗ್ಗೆ ಸಾಕಷ್ಟು ಗಂಡಾಂತರ ಕಾದಿದೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಏನು ಇವರು ಷಡ್ಯಂತ್ರ ಮಾಡುವಂತ ಪ್ರಯತ್ನ ಮಾಡಿದ್ರು ಅನ್ನುವಂಥ ಒಂದು ಆರೋಪ ಕೇಳಿ ಬರ್ತಾ ಇದೆ. ನಿಜವಾಗ್ಲೂ ಕೂಡ ಷಡ್ಯಂತ್ರ ಮಾಡಿದ್ರೆ ಒಂದಿಷ್ಟು ಆರೋಪ ಸಹಜವಾಗಿ ಕೇಳಿ ಬರುತ್ತೆ. ಕಾನೂನು ಅದ್ರ ವಿರುದ್ಧ ಏನ್ ಕ್ರಮ ಕೈಗೊಳ್ಳಬೇಕು ಕೈಗೊಳ್ಳುತ್ತೆ. ನೋಡಿ, ಬುರುಡೆ ಗ್ಯಾಂಗ್ಗೆ ಕಾದಿದೆ ಒಂದಿಷ್ಟು ಗಂಡಾಂತರ. ಹಾಗಾದ್ರೆ ಏನ್ ಗಂಡಾಂತರ ಕಾದಿರ್ಬೋದು? ಯಾವ ರೀತಿಯಾಗಿ ಇವರಿಗೆ ಗಂಡಾಂತರ ಇದೆ? ನೋಡಿ, ಎಷ್ಟೊಂದು ಸುಳ್ಳು ಹೇಳಿದ್ದಾರೆ ಅನ್ನುವಂಥದ್ದು ಒಂದು ಕಡೆ, ಅಥವಾ ನಿಜ ಹೇಳಿದ್ದಾರೆ ಅನ್ನುವಂಥದ್ದು ಒಂದು ಕಡೆ. ನಿಜ ಹೇಳಿದ್ರೆ ಪರವಾಗಿಲ್ಲ, ಹೌದಪ್ಪ ಇವರು ಒಂದಿಷ್ಟು ಹೋರಾಟದ ಹಾದಿಯಲ್ಲಿ ನಡೆಯುವಂಥ ಸಂದರ್ಭದಲ್ಲಿ ಒಂದಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಿದ್ದಾರೆ ಅಂತ ನಂಬೋದು. ಆದರೆ ಇವರು ಏನಾದರೂ ಷಡ್ಯಂತ್ರ ಮಾಡುವಂಥ ಒಂದಿಷ್ಟು ಪ್ರಯತ್ನ ಮಾಡಿದರೆ ಅದಕ್ಕೆ ಕಾನೂನು ಯಾವ ರೀತಿಯಾದಂಥ ಕ್ರಮವನ್ನು ಕೈಗೊಳ್ಳಬೇಕು ಕೈಗೊಳ್ಳುತ್ತೆ. ಮತ್ತೊಂದು ಕಡೆ ಷಡ್ಯಂತ್ರ ಗುಟ್ಟು ಬಿಚ್ಚಿಡುತ್ತಾ ಚಿನ್ನಯ್ಯನ ಮೊಬೈಲ್. ಯಾವಾಗ ಚಿನ್ನಯ್ಯನ ಮೊಬೈಲ್ ಎಸ್ ಐ ಟಿ ಅಧಿಕಾರಿಗಳು ವಶಕ್ಕೆ ಪಡೆದುಕೊಳ್ತಾರಲ್ಲ ರೋಶ್ನಿ, ಬಹಳಷ್ಟು ಭಯಾನಕವಾದಂಥ ಒಂದಿಷ್ಟು ಮಾಹಿತಿಗಳನ್ನು ಹೊರ ಹಾಕುವಂಥ ಕೆಲಸ ಕೂಡ ಆಗುತ್ತೆ ಅನ್ನುವಂಥದ್ದು. ಯಾಕಂದ್ರೆ ಚಿನ್ನಯ್ಯ ಯಾರನ್ನ ಕರೆ ಮಾಡ್ದ, ಯಾರನ್ನ ಭೇಟಿಯಾದ, ಯಾರು ಇದರ ಮೂಲ ಸೂತ್ರಧಾರರು ಅನ್ನುವಂಥದ್ದು ಗೊತ್ತಾಗುತ್ತೆ. ಯಾಕಂದ್ರೆ ಚಿನ್ನಯ್ಯ ಮೊಬೈಲ್ ಬಳಸೋದೇ ಇಲ್ಲ ಅಂತ ಒಂದಿಷ್ಟು ನೌಟಂಕಿ ಆಟ ಆಡ್ಬಿಡ್ತಾನೆ ಮೊದಲಿಗೆ. ಏ ನಾನು ಮೊಬೈಲೇ ಇಲ್ಲ, ನಾನು ಮೊಬೈಲೇ ಯೂಸ್ ಮಾಡಲ್ಲ ಯಾವುದೇ ಕಾರಣಕ್ಕೂ ಅನ್ನುವಂಥದ್ದು. ಒಂದು ಕಡೆ ಆ ಆಂಡ್ರಾಯ್ಡ್ ಮೊಬೈಲ್ ಅಂತಂದ್ರೆ ಆವಾಗ ಈ ಗ್ಯಾಂಗಿಗೆ ಯಾವಾಗ ಸೇರ್ಕೊಳ್ತಾನಲ್ಲ, ಆ ಗ್ಯಾಂಗ್ ಏನ್ ಮಾಡುತ್ತೆ, ಅವರ ಮೊಬೈಲನ್ನು ವಶಕ್ಕೆ ಪಡೆದುಕೊಳ್ಬಿಡುತ್ತೆ. ಸೊ ಮೊಬೈಲನ್ನು ವಶಕ್ಕೆ ಪಡೆದುಕೊಂಡಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಚಿನ್ನಯ್ಯನಿಗೆ ಮೊಬೈಲೇ ಕೊಡೋದಿಲ್ಲ ಈ ಗ್ಯಾಂಗು, ಯಾವುದೇ ಕಾರಣಕ್ಕೂ ಕೊಡೋದಿಲ್ಲ. ನೀನು ಯಾರ ಜೊತೆ ಮಾತಾಡಬೇಕಾದ್ರೂ ಕೂಡ ವಕೀಲರ ಜೊತೆ ಮೊದಲು ಮಾತಾಡಬೇಕು, ಅದಾದ ನಂತರ ಅದನ್ನ ಬಿಟ್ಟು ಯಾರ ಜೊತೆಗೂ ಕೂಡ ನಿನ್ನ ಸಂಪರ್ಕ ಇರಬಾರ್ದು ಅನ್ನುವಂಥದ್ದು ಬಹಳ ಕಡಾ ಕಂಡೀಷನ್ ಹಾಕುತ್ತೆ. ಒಂದಿಷ್ಟು ರೂಲ್ಸ್ಗಳನ್ನು ಮಾಡುತ್ತೆ ಅವ್ರಿಗೆ ಅವ್ರಿಗೆ ಒಂದಿಷ್ಟು ಗ್ಯಾಂಗ್ನಲ್ಲಿ. ಸೊ ಆ ರೂಲ್ಸ್ಗಳ ಪ್ರಕಾರ ಯಾವುದೇ ಕಾರಣಕ್ಕೂ ವಕೀಲರ ಜೊತೆ ಬಿಟ್ಟು ಯಾರ ಜೊತೆಗೂ ಕೂಡ ಈ ಚಿನ್ನಯ್ಯ ಮಾತಾಡೋದಿಲ್ಲ. ಸೊ ಹಾಗಾಗಿ ಚಿನ್ನಯ್ಯನ ಮೊಬೈಲ್ ರಿಟ್ರೀವ್ ಆದರೆ, ಏನಾದರೂ ಸಿ ಡಿ ಆರ್ ಒಂದಿಷ್ಟು ಬಂದರೆ ಸೊ ಪ್ರಮುಖವಾಗಿ ಎಲ್ಲವೂ ಕೂಡ ಬಯಲಾಗುತ್ತೆ. ಅದರ ಜೊತೆಗೆ ಜಯಂತ್ ಮೊಬೈಲು ಕೂಡ ನಿನ್ನೆ ವಶಕ್ಕೆ ಪಡೆದುಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ, ಅವರ ಧರ್ಮಪತ್ನಿ ಅವರ ಮೊಬೈಲು ಕೂಡ ಒಂದಿಷ್ಟು ವಶಕ್ಕೆ ಪಡೆದಿದ್ದಾರೆ ಅನ್ನುವಂಥ ಮಾಹಿತಿ, ಅದೆಲ್ಲವೂ ಕೂಡ ಅಂದರೆ ಮೂರು ಫೋನ್ ಏನಾದರೂ ಎಸ್ ಐ ಟಿ ಅಧಿಕಾರಿಗಳು ರಿಟ್ರೀವ್ ಮಾಡಿದ್ರೆ ಸೊ ಒಂದಿಷ್ಟು ಮಾಹಿತಿಗಳು ಎಳೆ ಎಳೆಯಾಗಿ ಬಿಚ್ಚಿಡುವಂಥ ಕೆಲಸವೂ ಕೂಡ ಆಗುತ್ತೆ ಅಲ್ಲಿ. ಯಾಕಂದರೆ ಒಂದೇ ಒಂದು ಮೊಬೈಲ್ ಅಂತ ಅಲ್ಲ, ಅಲ್ಲಿ ಎಲ್ಲರ ಮೊಬೈಲು ಕೂಡ ಎಸ್ ಐ ಟಿ ಅಧಿಕಾರಿಗಳು ವಶಕ್ಕೆ ಪಡೆದುಕೊಳ್ಬೇಕಾಗುತ್ತೆ. ಯಾರ್ಯಾರ ಹೆಸರುಗಳು ಪ್ರಸ್ತಾಪ ಆಗ್ತಾ ಇದೆಯಲ್ಲ ಅವರೆಲ್ಲ ಮೊಬೈಲ್ಗಳು ವಶಕ್ಕೆ ಪಡೆದುಕೊಳ್ಬೇಕಾಗುತ್ತೆ. ಸೊ ಮೊಹಮ್ಮದ್ ಸಮೀರ್ ಎಮ್ ಡಿದೇನಿದ್ದಾನಲ್ಲ ಅವ್ರದಂತರೂ ಈಗ ಬೆಳ್ತಂಗಡಿ ಪೊಲೀಸ್ ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ದಾರೆ. ಯಾವ ರೀತಿ ವಿಚಾರಣೆ ಮಾಡಬೇಕು ಅವ್ರು ಮಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಗಿರೀಶ್ ಮಟ್ಟಣ್ಣವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಹೇಶ್ ಶೆಟ್ಟಿ ತಿಮರೋಡಿ ಹೋರಾಟಗಾರರೇನಿದ್ದಾರೆ ಅವರ ಮೊಬೈಲು ಕೂಡ ವಶಕ್ಕೆ ಪಡೆದುಕೊಳ್ಳುವಂಥ ಎಲ್ಲ ಸಾಧ್ಯತೆಗಳು ಇರುವಂಥದ್ದು. ಅಂದ್ರೆ ಯಾರ್ಯಾರ ಮೇಲೆ ಆರೋಪಗಳು ಕೇಳಿ ಬರ್ತಾ ಇದೆಯಲ್ಲ ಅವರ ಮೊಬೈಲ್ಗಳನ್ನ ತೆಗೆದುಕೊಂಡು ಎಸ್ ಐ ಟಿ ಅಧಿಕಾರಿಗಳು ರಿಟ್ರೀವ್ ಮಾಡುವಂತ ಕೆಲಸವನ್ನ ಬಹಳ ಸ್ಪಷ್ಟವಾಗಿ ಇಲ್ಲಿ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ನೋಡಿ, ಸೆಪ್ಟೆಂಬರ್ ಮೂರರಂದು ಚಿನ್ನಯ್ಯನ ಎಸ್ ಐ ಟಿ ಕಸ್ಟಡಿ ಅಂತ್ಯ ಆಗುತ್ತೆ. So S I T custody ಅಂತ್ಯ ಆಗುತ್ತೆ ಅಂದ್ರೆ ಇನ್ನೂ ಎರಡು ದಿನಗಳ ಕಾಲ ಎಸ್ ಐ ಟಿ ಅಧಿಕಾರಿಗಳ ಕಸ್ಟಡಿಯಲ್ಲಿ ಇರುವಂತ ಚಿನ್ನಯ್ಯನ ಇನ್ನೊಂದಿಷ್ಟು ಬಾಯಿ ಬಿಡಿಸುವಂತ ಕೆಲಸವನ್ನ ಎಸ್ ಐ ಟಿ ಅಧಿಕಾರಿಗಳು ಮಾಡ್ತಾರೆ. ಅಂತಂದ್ರೆ ಇದು ಕೇವಲ ಇದು ಟ್ರಯಲ್ ಒಂಥರ ಅಂತಂದ್ರೆ ಇದು ದೆಹಲಿಗೆ ಹೋದ ನಂತರ ದೆಹಲಿಯಲ್ಲಿಯೂ ಕೂಡ ಒಂದಿಷ್ಟು ಎಸ್ ಐ ಟಿ ಅಧಿಕಾರಿಗಳು ಅಲ್ಲಿಯೂ ಕೂಡ ದೌಡಾಯಿಸಬಹುದು, ಅಲ್ಲಿಯೂ ಕೂಡ ಯಾರನ್ನ ಭೇಟಿಯಾದರು, ಯಾವ ಸ್ಥಳದಲ್ಲಿ ಭೇಟಿಯಾದರು ಅಲ್ಲಿಯೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ದೆಹಲಿಗೂ ಕೂಡ ಹೋಗಬಹುದು. ಯಾಕಂದ್ರೆ ಮುಂದಿನ ದಿನಗಳಲ್ಲಿ, ಯಾಕಂದ್ರೆ ಬುರುಡೆ ತಗೊಂಡು ದೆಹಲಿಗೆ ಹೋಗಿದಾರಲ್ಲ, ಸೊ ಹಾಗಾಗಿ ದೆಹಲಿಗೂ ಕೂಡ ಒಂದಿಷ್ಟು ಎಸ್ ಐ ಟಿ ಅಧಿಕಾರಿಗಳು ಎಂಟ್ರಿ ಕೂಡ ಕೊಡಬಹುದು. ನೋಡಿ, ಎಸ್ ಐ ಟಿ ಅಧಿಕಾರಿಗಳ ಮುಂದಿನ ನಡೆ ಬಹಳಷ್ಟು ನಿಗೂಢವಾಗಿದೆ. ಯಾಕಂದ್ರೆ ಎಸ್ ಐ ಟಿ ಅಧಿಕಾರಿಗಳ ಒಂದಿಷ್ಟು ಗೌಪ್ಯತೆ ಇದೆಯಲ್ಲ, ಬಹಳ ಎಚ್ಚರಿಕೆ ಹೆಜ್ಜೆಗಳನ್ನ ಇಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಒಂದಿಷ್ಟು ಮಾಹಿತಿಗಳನ್ನ ಬಿಡುವಂತ ಕೆಲಸ ಮಾಡ್ತಾ ಇಲ್ಲ. ಅಂತಂದ್ರೆ ಸರಿಯಾದಂತ ಮಾಹಿತಿಗಳು ಅಲ್ಲಿರುವಂತ ಒಂದಿಷ್ಟು ರಿಪೋರ್ಟರ್ಗಳಾಗಿರ್ಬೋದು, ನಮ್ಮ ರಿಪೋರ್ಟರ್ಗಳಾಗಿರ್ಬೋದು, ಒಂದಿಷ್ಟು ಎಸ್ ಐ ಟಿ ಅಧಿಕಾರಿಗಳು ಒಂದಿಷ್ಟು ಅಂತಂದ್ರೆ ಇನ್ಸೈಡ್ ಮಾಹಿತಿ ಗೊತ್ತೇ ಗೊತ್ತಾಗುತ್ತೆ. ಇವರು ಎಷ್ಟು ಗಂಟೆಗಳ ಕಾಲ ವಿಚಾರಣೆ ಮಾಡ್ತಾರೆ, ಯಾರು ವಿಚಾರಣೆ ಮಾಡ್ತಾ ಇದ್ದಾರೆ, ಯಾರು ವಶಕ್ಕೆ ಪಡೆದುಕೊಂಡಿದ್ದಾರೆ, ಯಾರು ಮೊಬೈಲ್ ವಶಕ್ಕೆ ಪಡೆದುಕೊಂಡಿದ್ದಾರೆ. ನಾವೇನು ಊಹಾಪೋಹಗಳನ್ನು ಹೇಳ್ತಾ ಇಲ್ಲ. ಅಲ್ಲಿರುವಂತಹ ಮಾಹಿತಿಗಳು ಕೊಟ್ಟಂತಹ ಸಂದರ್ಭದಲ್ಲಿ ಸ್ವಲ್ಪ ಮಟ್ಟಿಗೆ ಒಂದಿಷ್ಟು ಮಾಹಿತಿ ಬಂದಿರುತ್ತಲ್ಲ, ಅದರ ವಿಸ್ತಾರವಾಗಿ ನಿಮ್ಮ ಮುಂದೆ ಇಡುವಂಥ ಕೆಲಸವನ್ನು ನಾವು ಮಾಡ್ತಾ ಇರುವಂಥದ್ದು. ನೋಡಿ.